A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಪ್ರಗತಿಪರ ರೈತ ರವಿಚಂದ್ರ ರೆಡ್ಡಿ ಅವರನ್ನು ಸನ್ಮಾನಿಸಿದ ಚಿಂತಾಮಣಿಯ ನಾಡುಪ್ರಭು ಕೆಂಪೇಗೌಡ ಚೀಟಿ ಸದಸ್ಯರು. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯವು ಕಳೆದ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೇಳರಂದು ರೈತ ದಿನಾಚರಣೆಯನ್ನು ಬೆಂಗಳೂರಿನ ಜಿ ಕೆ ವಿ ಕೆಯ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಾರಾಷ್ಟ್ರೀಯ ಸಮಾವೇಶ ಭವನದಲ್ಲಿ ಆಯೋಜಿಸಲಾಗಿದ್ದು, ಸದರಿ ಸಭೆಯಲ್ಲಿ ಕೃಷಿ ಸಾಧಕರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿದ್ದು, ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ನಿವಾಸಿ ಪ್ರಗತಿಪರ ರೈತ ಎಂ ವಿ ರವಿಚಂದ್ರ ರೆಡ್ಡಿಯವರನ್ನು ಸಹ ಸದರಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಗಿತ್ತು. ಸನ್ಮಾನಿತರಾದ ಪ್ರಗತಿಪರ ರೈತ ಎಂ ವಿ ರವಿಚಂದ್ರ ರೆಡ್ಡಿಯವರನ್ನು ಚಿಂತಾಮಣಿಯ ನಾಡುಪ್ರಭು ಕೆಂಪೇಗೌಡ ಚೀಟಿ ಸದಸ್ಯರ ತಂಡದಿಂದ ನಗರದ ರಾಜೀವ್ ನಗರ ಬಡಾವಣೆಯಲ್ಲಿರುವ ರಾಜೀವ್ ಗಾಂಧಿ ವೆಲ್ಫೇರ್ ಅಸೋಸಿಯೇಷನ್ ಕಚೇರಿಯಲ್ಲಿ ಗುರುವಾರ ರಾತ್ರಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಕೀಲ ತಿಮ್ಮಸಂದ್ರದ ವಾಸು ರಮೇಶ್ನವರು ಮಾತನಾಡಿ, ರೈತ ಇಲ್ಲವಾದರೆ ದೇಶವಿಲ್ಲ. ದೇಶ ಎಷ್ಟೇ ಆರ್ಥಿಕವಾಗಿ ಬಲಿಷ್ಠವಾಗಿ ಬೆಳೆದರೂ ತಿನ್ನಲಿಕ್ಕೆ ಆಹಾರ ಬೇಕು. ಆಹಾರ ಬೆಳೆಯುವ ಸಂಖ್ಯೆ ದಿನೇ ದಿನೇ ಕಡಿಮೆಯಾಗುತ್ತಿರುವ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಇತ್ತೀಚೆಗೆ ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನು ಇಂಜಿನಿಯರಿಂಗ್, ಡಾಕ್ಟರ್ ಓದಿಸಲಿಕ್ಕೆ ಮುಂದಾಗುತ್ತಿದ್ದಾರೆ ಹೊರತು ಕೃಷಿಗೆ ಆದ್ಯತೆ ನೀಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ತಿನ್ನುವ ಆಹಾರಕ್ಕೆ ಏನು ಮಾಡಬೇಕು ಎಂದು ಪ್ರಶ್ನಿಸಿದ ಅವರು, ಒಕ್ಕಲುತನವನ್ನು ಇಂದಿಗೂ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುತ್ತಿರುವ ರೈತ ಎಂ ವಿ ರಮ್ ರವಿಚಂದ್ರ ರೆಡ್ಡಿಯವರನ್ನು ಸರ್ಕಾರ ಗುರುತಿಸಿ ಅವರಿಗೆ ಪ್ರಗತಿಪರ ರೈತ ಪ್ರಶಸ್ತಿ ನೀಡಿರುವುದು ಸಂತಸ ವಿಚಾರ ಎಂದರು. ಇವರ ಪ್ರೇರೇಪಣೆಯಿಂದ ಮತ್ತಷ್ಟು ಮಂದಿ ಒಕ್ಕಲುತನಕ್ಕೆ ಮುಂದಾಗುವಂತೆ ಅವರು ಕರ ನೀಡಿ ಕರೆ ನೀಡಿದರು. ಇನ್ನು ಶಿಕ್ಷಕ ಆಂಜನೇಯಪ್ಪ ಮಾತನಾಡಿ, ಪ್ರಗತಿಪರ ರೈತ ರವಿಚಂದ್ರ ರೆಡ್ಡಿಯವರು ಚೇಳೂರು ತಾಲೂಕು ಮುದ್ದಲಪಲ್ಲಿ ಗ್ರಾಮದಲ್ಲಿ ಜನಿಸಿದ್ದರೂ ವಾಸವಾಗಿರುವುದು ಚಿಂತಾಮಣಿಯಲ್ಲಿ. ಅವರ ತಂದೆ ದಿವಂಗತ ಮುದ್ದಲಪಲ್ಲಿ ವೆಂಕಟರೆಡ್ಡಿಯವರು ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಅವರು ಪ್ರಗತಿಪರ ರೈತರಾಗಿ ಗುರುತಿಸಿಕೊಂಡಿದ್ದು, ತಂದೆಯ ದಾರಿಯಲ್ಲಿ ಒಕ್ಕಲುತನ ಮಾಡಿಕೊಂಡು ಸುಮಾರು ಅರವತ್ತು ಎಕರೆ ಪ್ರದೇಶದಲ್ಲಿ ಉತ್ತಮ ವ್ಯವಸಾಯ ಮಾಡುವ ಮೂಲಕ ಪ್ರಗತಿಪರ ರೈತರಾಗಿ ಗುರುತಿಸಿಕೊಂಡಿರುವುದು ಸಂತಸ ವಿಚಾರ. ಅಂತಹ ರೈತರನ್ನು ಸರ್ಕಾರ ಸನ್ಮಾನಿಸಿದ್ದು ಅವರನ್ನು ನಾವು ನಮ್ಮ ಚಿಂತಾಮಣಿಯ ನಾಡುಪ್ರಭು ಕೆಂಪೇಗೌಡ ಚೀಟಿ ಸದಸ್ಯರು ತಂಡದಿಂದ ಸನ್ಮಾನಿಸುತ್ತಿರುವುದು ಮತ್ತಷ್ಟು ತ- ಸಂತಸ ತಂದಿದೆ ಎಂದರು. ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರಗತಿಪರ ರೈತ ಎಂ ವಿ ರೆಡ್ಡಿಯವರು, ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು. ಕಳೆದ ಮೂವತ್ತು ವರ್ಷದಿಂದ ಚಿಂತಾಮಣಿಯಲ್ಲಿ ನೆಲೆಸಿದ್ದರೂ ನಮ್ಮ ಸ್ವಂತ ಊರು ಗ್ರಾಮವಾದ ಮುದ್ದಲಹಳ್ಳಿಯಲ್ಲಿ ಸ್ನೇಹಿತರ ಸಹಕಾರದೊಂದಿಗೆ ಹಣ್ಣು, ತರಕಾರಿ, ಹೂವು ಬೆಳೆಗಳ ಜೊತೆಗೆ ನಮ್ಮ ತಳಿಯ ಹಲವು ಜಾನುವಾರುಗಳನ್ನು ಸಾಕುತ್ತಿದ್ದು, ಇತ್ತೀಚೆಗೆ ಸರ್ಕಾರ ಜಿಲ್ಲಾ, ತಾಲೂಕು ಪ್ರಗತಿಪರ ರೈತರನ್ನು ಗುರುತಿಸಿ ಸನ್ಮಾನಿಸಿರುವುದರ ಜೊತೆಗೆ ಇತ್ತೀಚೆಗೆ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಗುರುತಿಸಿ ಸನ್ಮಾನಿಸಿರುವುದು ಸಂತಸ ತಂದಿದೆ. ಅದರ ಜೊತೆಗೆ ಚಿಂತಾಮಣಿಯ ನಾಡುಪ್ರಭು ಕೆಂಪೇಗೌಡ ಚೀಟಿ ಸದಸ್ಯರು ತನ್ನನ್ನು ಗುರುತಿಸಿ ಸನ್ಮಾನಿಸಿರುವುದು ಮತ್ತಷ್ಟು ಸಂತಸ ತಂದಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಈರುಳ್ಳಿ ಕೃಷ್ಣಾರೆಡ್ಡಿ, ಈರುಳ್ಳಿ ವೆಂಕಟರೆಡ್ಡಿ, ದಾಳಿಂಬೆ ರಾಜಾರೆಡ್ಡಿ, ವಿಶ್ವನಾಥ ರೆಡ್ಡಿ, ಟಿ ಎನ್ ಆರ್ ಶ್ರೀನಿವಾಸ ರೆಡ್ಡಿ, ಗುತ್ತಿಗೆದಾರ ಸುಬ್ಬಾರೆಡ್ಡಿ, ಮಾಜಿ ನಗರಸಭಾ ಸದಸ್ಯ ದೇವರಾಜ್, ಬುರ್ಮಕ್ಲಹಳ್ಳಿ ಮಂಜುನಾಥ ರೆಡ್ಡಿ, ಟಿ ಎನ್ ಆರ್ ಶ್ರೀರಾಮ್ ರೆಡ್ಡಿ, ವೆಂಕಟರಾಯಪ್ಪ, ರಾಯಲ್ ಶಾಲೆಯ ಕಾರ್ತಿಕ್ ರೆಡ್ಡಿ, ನಾರಾಯಣ ಸ್ವಾಮಿ, ಚಂದ್ರಶೇಖರ್ ರೆಡ್ಡಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದೇಶ ನಿಂತಿರುವುದು ರೈತನಿಂದ. ಆ ರೈತ ಅನ್ನೋರೊಬ್ರು ಇಲ್ಲ ಅಂದಿದ್ರೆ ಇವತ್ತು ದೇಶನೇ ಇಲ್ಲ. ಆರ್ಥಿಕವಾಗಿ ಎಷ್ಟೇ ಬಲಿಷ್ಠವಾದರೂ ಸಹ ತಿನ್ಲಿಕ್ಕೆ ಅನ್ನ ಬೇಕು. ಈ ಅನ್ನ ಬೆಳೀತಕ್ಕಂಥವರು ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇವತ್ತೆಲ್ಲ ಬಿ ಬಿ ನಾವು ಎಂ ಬಿ ಬಿ ಎಸ್ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ ಅಂತ ಮಕ್ಕಳೆಲ್ಲ ಎಜುಕೇಷನ್ ಮೇಲೆ ಹೋದರೆ ತಿನ್ನೋದೇನು, ನಾಳೆ ಏನು ತಿನ್ನೋಕ್ಕಾಗುತ್ತೆ? ಅಂಥ ಸಂದರ್ಭದಲ್ಲಿ ಇವತ್ತಿನ ಇದರಲ್ಲಿ ಕೂಡ ನಾನು ರೈತ ಅಂತ ಪ್ರತ್ಯೇಕವಾಗಿ ಪರೋಕ್ಷವಾಗಿ ತೋರಿಸಿ ತೋರಿಸಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಅವರನ್ನು ಗುರುತಿಸಿ ಮೊನ್ನೆ ರೈತ ದಿನಾಚರಣೆ ಪ್ರಗತಿಪರ ರೈತರು ಅನ್ನೋ ಒಂದು ಬಿರುದು ಕೊಟ್ಟಿದೆ. ಆ ಒಂದು ಹಿನ್ನೆಲೆ ಒಕ್ಕಲ್ತನವನ್ನು ಉಳಿಸ್ಕೊಂಡು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಕ್ಕಲಿಗರಿಗೆಲ್ಲ ಒಂದು ಶುಭ ಸ ಸುದ್ದಿ. ಈ ಇವರಿಂದ ಪ್ರೇರೇಪಣೆ ಆಗಿ ಕೆಲವು ಮಕ್ಕಳೆಲ್ಲ ಒಂದು ವ್ಯವಸಾಯದ ಕಡೆ ಗಮನ ಹರಿಸಲಿ ಅಂತ ನಮಗೆ ಒಂದು ಮಾರ್ಗದರ್ಶಕರಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ರವಣ್ಣ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಈ ಇವ ಅವರನ್ನು ನೋಡಿ ಇನ್ನೂ ಒಂದಷ್ಟು ಜನ ಮಕ್ಕಳು ರೈತರು ನಾವು ವ್ಯವಸಾಯ ಮಾಡ್ತೀವಿ ಅನ್ನೋ ಒಂದು ಇದು ಕಲ್ಪಿಸ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ರೈತ ದಿನಾಚರಣೆ ಪ್ರಯುಕ್ತ ನಮ್ಮ ಉತ್ತಮ ರೈತ ಪ್ರಶಸ್ತಿಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಬಾಗೇಪಲ್ಲಿ ತಾಲೂಕಿನ ಮುದ್ದಲಪಲ್ಲಿ ಗ್ರಾಮದಲ್ಲಿ, ಚೋಳೂರು ಸಾರಿ ಚೋಳೂರು ತಾಲೂಕಿನ ಮುದ್ದಲಪಲ್ಲಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಶ್ರೀಯುತ Shri M V Ravichandra Reddy son of Muddalapalli Venkatareddy ಅವರು ಮೊದಲಿಗೆ ಬಹಳ ಉತ್ತಮ ನಾಯಕರಾಗಿ ಫೇಮಸ್ ಆಗಿದ್ರು.
ಈಗಿನ ಚೇಳೂರು.
ಅವರಪ್ಪ ಕೃಷಿಕ ಸಮಾಜದ ಅಧ್ಯಕ್ಷರು ಕೂಡ ಆಗಿದ್ರು.
ಕೃಷಿಕ ಸಮಾಜ ಅಧ್ಯಕ್ಷರಾಗಿದ್ದರು.
ಅವರು ಈ ಒಂದು ನಗರ ಜೀವನಕ್ಕೆ ಹೊಂದಿಕೊಂಡು ನಗರ ಜೀವನದ ನಗರದಲ್ಲಿ ಜೀವನ ಮಾಡ್ತಾ ಇದ್ದು, ಇತ್ತೀಚೆಗೆ ಒಂದು ಐದಾರು ವರ್ಷಗಳ ಹಿಂದೆ ಆ ಹತ್ತು ವರ್ಷಗಳ ಹಿಂದೆ ಏನಾದರೂ ಮಾಡಿ ಒಕ್ಕಲತನ ಮಾಡಬೇಕು ಅಂತಕ್ಕಂಥ ಸದುದ್ದೇಶ ಇಟ್ಕೊಂಡು ಅವರು ತನ್ನ ಸ್ವಂತ ಜಮೀನಿನಲ್ಲಿ ಮತ್ತೆ ಸುಮಾರು ಅರವತ್ತು ಎಕರೆ ಎಪ್ಪತ್ತು ಎಕರೆ ಜಮೀನಿನಲ್ಲಿ ವ್ಯವಸಾಯವನ್ನು ವಿಸ್ತಾರ ಮಾಡಿ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಕಣ್ಣಾರ ನೋ ನೋಡಿದೆ. ನಾನು ಸುಮಾರು ಒಂದು ವರ್ಷದಿಂದ ಹೋಗ್ಬೇಕು ನೋಡ್ಬೇಕು ಅಂತಕ್ಕಂಥದ್ದನ್ನು ನಾನು ಕನಸ್ಕೊಂಡಿದ್ದೆ. ನನ್ನ ಮೊನ್ನೆ ನಮ್ಮ ಕುಟುಂಬ ಸಮೇತ ಹೋಗಿ ನೋಡಿದೆ. ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ಇವರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆ ವ್ಯವಸಾಯವನ್ನು ವಿಸ್ತಾರ ಮಾಡಿದ್ದಾರೆ, ತುಂಬಾ ಬೆಳವಣಿಗೆ ಮಾಡಿದ್ದಾರೆ, ಅದರಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾನೇ ನೋಡಿದೆ, ಸುಮಾರು ಎಷ್ಟು ಸುಮಾರು ಅರವತ್ತು ಆಳುಗಳನ್ನು, ಅರವತ್ತರಿಂದ ಎಪ್ಪತ್ತು ಆಳುಗಳನ್ನು ಪ್ರತಿನಿತ್ಯ ಸಾಕ್ತಾ ಇದ್ದಾರೆ ಅಂದ್ರೆ ನನಗೆ ಆಶ್ಚರ್ಯ ಆಯ್ತು, ಖುಷಿ ಆಯ್ತು ನನಗೆ. ನಾನು ಸ್ವಲ್ಪ ಪ್ರೇರೇಪಣೆ ಆದೆ, ನೋಡಿ ನಾವು ಮುಂದೆ ಇಂತಹದ್ದು ಮಾಡಬೇಕು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡೆ. ಆತರ ನೋಡಿ, ಈ ಒಂದು ನವ ಸಮಾಜದಲ್ಲಿ ಎಲ್ಲರೂ ಕಷ್ಟಪಡೋದನ್ನು ಬಿಟ್ಟು ಆರಾಮಾಗಿ ಬದುಕಬೇಕು ಅಂತಕ್ಕಂಥ ಒಂದು ಯೋಚನೆ ಮಾಡ್ತಾರೆ. ಆದ್ರೆ ಅವರು ಆದ್ರೆ ಅವರು ನೋಡ್ರಿ, ಇಂಥ ಒಂದು ಸಮಯದಲ್ಲಿ ಈ ವಯಸ್ಸಿನಲ್ಲಿ ಕೂಡ ಕಷ್ಟಪಟ್ಟು ನಾವು ಏನಾದರೂ ಮಾಡಿ ಬೆಳವಣಿಗೆ ಇದು ಬೆಳೆಗಳನ್ನು ಬೆಳಿಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕೃಷಿ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ತುಂಬಾ ಸಂತೋಷ ಆಯ್ತು.
ಬೆಳೆಗಳು ಎತ್ಬಿಡಿ ಐದು.
ಅವರ ಒಂದು ಜಮೀನಿನಲ್ಲಿ ಎಷ್ಟು ನಾನಾ ರೀತಿ ಬೆಳೆಗಳು, ಈಗ ರೋಸ್ ಹಾಕಿದ್ದಾರೆ, ಬಟನ್ ರೋಸ್ ಅಂತ. ನಾನು ನೋಡಿದ್ರೆ ಸ್ವಲ್ಪ ಖುಷಿ ಆಯ್ತು. ಆ ಸುಮಾರು ಒಂದು ಹತ್ತು ಎಕರೆನಲ್ಲಿ ಮಾಡಿದ್ದಾರೆ. ಮತ್ತೆ ಯಾವುದು ಇದು ಸೇಬು, ಸೀಬೆ, ದಾಳಿಂಬೆ, ಮತ್ತೆ ಬಾಳೆ ಗಿಡಗಳು, ಅದ್ರ ಜೊತೆಗೆ
ಸೀಬೆ ಸೀಬೆ ದಾಳಿಂಬೆ, ದಾಳಿಂಬೆ, ಸೀತಾಫಲ, ಸೀತಾಫಲ,
ಸೀತಾಫಲ, ಇವೆಲ್ಲ ಸಹ ಸುಮಾರು ವೆರೈಟಿ ಫ್ರೂಟು ಇವೆಲ್ಲ ಇವೆಲ್ಲದರ ಜೊತೆಗೆ ನಮ್ಮ ಯಾವುದು ನಮ್ಮ ನಾಡಿನ ಭಾರತ ದೇಶದ ಗೋಮಾತೆ ಅಂತಕ್ಕಂಥದ್ದು ಅವನ್ನು ಸಹ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ತಳಿಗಳನ್ನು ಸಾಕ್ತಾ ಇದ್ದಾರೆ.
ಬಟರ್ ಫ್ರೂಟ್,
ನನಗೆ ಅದನ್ನು ನೋಡಿ ತುಂಬಾ ಖುಷಿ ಆಯ್ತು. ಏನಪ್ಪ ಇವರು ಇಷ್ಟೆಲ್ಲ ಮಾಡ್ತಾ ಇದಾರಲ್ಲ, ಹೇಗ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ಗೆ ತುಂಬಾ ಬಹಳ ಖುಷಿ ಆಯ್ತು. ಆದ್ರಿಂದ ಈಗಿನ ಸಮಾಜಕ್ಕೆ ಒಂದು ದಾರಿದೀಪವಾಗಿ ಪ್ರತಿಯೊಬ್ಬರಲ್ಲೂ ಸಹ ಯಾವ ತರ ನಾವು ಅದನ್ನು ಆ ಇನ್ನ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಮಕ್ಕಳಲ್ಲೂ ಕೂಡ ಆ ಬೆಳೆ ಮನೋಭಾವ ಬರಬೇಕು ಅಂತಕ್ಕಂಥದ್ದನ್ನು ಆ ತೋರಿಸ್ಕೊಟ್ಟಿದ್ದಾರೆ ಅವರು. ಆದ್ದರಿಂದ ಈ ದಿನ ಅವರಿಗೆ ನಮ್ಮ ಒಂದು ಈ ಒಂದು ನಾಡಪ್ರಭು ಕೆಂಪೇಗೌಡ ಒಂದು ಸಂಘದ ವತಿಯಿಂದ ಅವರಿಗೆ ಒಂದು ಸನ್ಮಾನ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅವರಿಗೆ ಮುಂದೆ ಕೂಡ ಸಹ ಶುಭವಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತನ್ನು.
ನನ್ನ ಹೆಸರು ಎಂ ವಿ ರವಿಚಂದ್ರ ರೆಡ್ಡಿ ಅಂತ. ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು. ನಾನು ಕೆಲವು ಕಾರಣಾಂತರಗಳಿಂದ ಒಂದು ಮೂವತ್ತು ವರ್ಷದಿಂದ ಚಿಂತಾಮಣಿಗೆ ಬಂದು ನೆಲೆಸಿದ್ರು ಕೂಡ ಯಾವುದೋ ಒಂದು ಸೆಳೆತ ನನ್ನನ್ನು ಮತ್ತೆ ನನ್ನ ಬ್ಯಾಕ್ ಟು ಫೇಲಿಯನ್, ಅಂದರೆ ನನ್ನ ಮೂಲ ಕಸುಬಿಗೆ ನನ್ನನ್ನು ಎಳ್ಕೊಂಡೋಯ್ತು. ಸ್ಟಾರ್ಟಿಂಗಲ್ಲಿ ನಮ್ಮ ಸ್ನೇಹಿತರಾದ ರಾಜಾರೆಡ್ಡಿಯವರು, ಮುಂಗಾನಪಲ್ಲಿ ಚೌಡರೆಡ್ಡಿಯವರು ಎಲ್ಲ ಸ್ವಲ್ಪ ಮಾರ್ಗದರ್ಶನ ಮಾಡಿ ಪಪ್ಪಾಯಿ ಇಂಥ ಸ್ವಲ್ಪ ತೋಟಗಾರಿಕೆ ಬೆಳೆ ಬೆಳೆಗಳನ್ನೆಲ್ಲ ಬೆಳೀತಾ ಇದ್ವಿ. ಈಗ ಅದೇ ಇದರಲ್ಲೇ ಈಗ ಸ್ವಲ್ಪ ಸೀತಾಫಲ ಮತ್ತು ದಾಳಿಂಬೆ, ಸೀಬೆ ಒಂದು ಹದಿನೈದು ಎಕರೆ ಮಾಡಿದ್ದೀವಿ. ರೋಸು ಒಂದು ಹದಿನೆಂಟು ಎಕರೆ ಬಟನ್ ರೋಸ್ ಓಪನ್ ಫೀಲ್ಡಲ್ಲಿ. ಮತ್ತು ಭತ್ತ ಬೆಳೀತಾ ಇದ್ದೀವಿ, ರಾಗಿ ಬೆಳೀತಾ ಇದ್ದೀವಿ, ಅವರೆ, ತೊಗರಿ ಎಲ್ಲ ಸ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಎಲ್ಲನೂ ಸೇರಿ ಮಾಡ್ತಾಯಿದ್ದೀವಿ. ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಇತ್ತು ಸ್ಟಾರ್ಟಿಂಗಲ್ಲಿ. ಈಗ ಅದನ್ನೆಲ್ಲ ಇದು ಮಾಡಿ ಫೇಸ್ ಮಾಡಿ ಸ್ಟೇಬಲ್ ಆಗಿ ಇದಾಗಿದೆ. ಮತ್ತು ಎಲ್ರಿಗೂ ಕೂಡ ಬೇರೆ ರೈತರೆಲ್ಲರೂ ಯಾರಾದರೂ ಬಂದರೂ ಕೂಡ ಅವ್ರಿಗೂ ಸ್ವಲ್ಪ ಏನು ಕ್ರಾಪ್ಸ್ ಬಗ್ಗೆ ಎಲ್ಲ ಸ್ವಲ್ಪ ಮಾರ್ಗದರ್ಶನ ಮಾಡ್ತಾಯಿದ್ದೀವಿ. ಈ ಮೊನ್ನೆ ಸನ್ಮಾನ ಮಾಡಿದಾಗ ಡಿ ಕೆ ಶಿವಕುಮಾರ್ ಸಾಹೇಬರು ಪರ್ಸ್ನಲ್ಲಾಗಿ ಬಂದು ನೋಡಿ, ನಾವು ಸಿಟಿಯಿಂದ ಈ ಹಸುಗಳು ಅಂತ ಏನು ಗೊತ್ತಾಗಲ್ಲ, ಈ ಹೆಂಗೆ ಭತ್ತ ಹೆಂಗೆ ಬರುತ್ತೋ ಅಂತ ಗೊತ್ತಾಗಲ್ಲ, ರಾಗಿ ಹೆಂಗೆ ಬರುತ್ತೋ ಅಂತ ಗೊತ್ತಾಗಲ್ಲ, ಅವನ್ನೆಲ್ಲ ಸಿಟಿಯಿಂದ ನೆಕ್ಸ್ಟ್ ನಾವು ನೆಕ್ಸ್ಟ್ ಇದರಲ್ಲಿ ನಿಮ್ಮ ಹಳ್ಳಿಗಳ ಕಡೆ ಕಳಿಸ್ತೀವಿ ಒಂದು ವಾರದಲ್ಲಿ ಒಂದು ಎರಡು ದಿವಸ ಅಂತ, ನೀವು ಅಕಾಮಿಡೇಷನ್ ಮಾಡಿಕೊಡ್ಬೇಕು ಅಂತ. ಆಯ್ತು ಸರ್, ಮಾಡ್ತೀವಿ, ಅವ್ರು ಗೈಡು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಮ್ಮ ಹಿರಿಯರೆಲ್ಲ ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡ ಸಂಘದಿಂದ ನನಗೆಲ್ಲ ಸನ್ಮಾನ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗಿದೆ ಎಲ್ರಿಗೂ ಅನಿಸುತ್ತೆ.